ಸ್ನೇಹಿತರೆ, ಬೆಳಗ್ಗೆ ಎದ್ದ ತಕ್ಷಣನೇ ಅಡುಗೆ ಮನೆಗೆ ಬಂದು ಮೊದಲನೇದಾಗಿ ಈ ಒಂದು ವಸ್ತುವನ್ನ ಮುಟ್ಬಿಟ್ಟು ನೀವು ನಮಸ್ಕಾರ ಮಾಡ್ಕೊಳ್ಳಿ. ಈ ವಸ್ತುವನ್ನ ಮುಟ್ಟಿ ನೀವು ನಮಸ್ಕಾರ ಮಾಡ್ಕೊಂಡ್ರಿ ಅಂದ್ರೆ ಇಡೀ ದಿನ ತುಂಬಾನೇ ಶುಭಕಾರಕವಾಗಿರುತ್ತೆ. ಹಾಗೆ ಹಣ ವೃದ್ಧಿ ಆಗುತ್ತೆ. ಯಾವ್ದಾದ್ರೂ ಮೂಲದಿಂದ ನಿಮ್ಗೆ ಹಣ ಸೇರ್ತಾ ಹೋಗುತ್ತೆ. ಗಂಡನ ಸಂಪಾದನೆ ಕೂಡ ಹೆಚ್ಚಾಗುತ್ತೆ. ಒಟ್ಟಾರೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳೇನಾದ್ರೂ ಇದ್ದಂತ ಸಂದರ್ಭದಲ್ಲಿ ಅದೆಲ್ಲ ನಿವಾರಣೆ ಆಗ್ತಾ ಹೋಗುತ್ತೆ. ಸ್ನೇಹಿತರೆ, ಅಡುಗೆ ಮನೆಗೆ ಬಂದು ಈ ವಸ್ತುವನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದಿಕ್ಕೆ ನೀವು ಸ್ನಾನ ಎಲ್ಲ ಮುಗಿಸಿನೇ ಬರ್ಬೇಕು ಅಂತ ಏನಿಲ್ಲ. ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ಅವ್ರದೇ ಆದಂತ ಜವಾಬ್ದಾರಿಗಳಿದ್ದೇ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣನೇ ಬ್ರೇಕ್ಫಾಸ್ಟ್ ಮಾಡ್ಬೇಕು, ಗಂಡನ್ಗೆ ಬಾಕ್ಸಿಗೆ ಕಳಿಸ್ಬೇಕು, ಅವ್ರ ಟೈಮಿಗೆ ಕರೆಕ್ಟ್ ಡ್ಯೂಟಿ ಕಳ್ಸೋದಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡ್ಬೇಕು, ಅವ್ರಿಗೂ ಸ್ಕೂಲಿಗೆಲ್ಲ ಕಳ್ಸೋದು, ಇದೆಲ್ಲ ಜವಾಬ್ದಾರಿ ಇರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣನೇ ಸ್ನಾನ ಮಾಡ್ಕೊಳ್ಳೋದಕ್ಕಾಗಲ್ಲ. ಇನ್ನು ಮನೆ ಕೆಲಸಗಳನ್ನ ಗುಡಿಸ್ಕೊಳ್ಳೋದು, ಒರೆಸ್ಕೊಳ್ಳೋದು, ಕ್ಲೀನಿಂಗ್ಸ್ ಎಲ್ಲ ಇರುತ್ತೆ. ಹಾಗಾಗಿ ಕಷ್ಟ ಆಗುತ್ತೆ. ಇದಕ್ಕೆ ಈ ಒಂದು ವಸ್ತುವನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದಕ್ಕೆ ಸ್ನಾನ ಮಾಡ್ಬೇಕು ಅಂತಾನೆ ಏನಿಲ್ಲ. ಸ್ನಾನ ಮಾಡದೇ ಇದ್ರೂನು ಕೂಡ ಈ ವಸ್ತುವನ್ನ ಮುಟ್ಟಬಹುದು. ಈ ಅಡುಗೆ ಮನೆ ಅನ್ನೋದು ಅಲ್ಲಿ ಲಕ್ಷ್ಮಿ ಇರುವಂತ ಜಾಗ ಅಂತಾನೆ ಹೇಳ್ತಾರೆ. ಈ ಲಕ್ಷ್ಮಿ ಇರುವಂತ ಜಾಗನ ನಾವು ಶುಭ್ರವಾಗಿ ಇಟ್ಕೊಳ್ಬೇಕು. ಎಲ್ಲ ಒಂದು ದಿನಸಿ ಪದಾರ್ಥಗಳು ಕೂಡ ಇರ್ಬೇಕು ಮನೆಯಲ್ಲಿ. ಮಸಾಲ ಪದಾರ್ಥಗಳಿರ್ಬೇಕು, ಉಪ್ಪು, ಸಕ್ಕರೆ, ಅಕ್ಕಿ, ಹುಣಸೆ ಹಣ್ಣು, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲದೂ ಕೂಡ ಸ್ಟಾಕ್ ಇರಬೇಕು. ಮಸಾಲ ಪದಾರ್ಥಗಳನ್ನು ಚೆನ್ನಾಗಿ ಸಮೃದ್ಧವಾಗಿತ್ತು ಅಂದ್ರೆ ಮನೆಗೆ ಲಕ್ಷ್ಮಿ ಬರ್ತಾಳೆ. ದಿನಸಿ ಸಮೃದ್ಧವಾಗಿ ಇತ್ತು ಅಂದ್ರೆ ಲಕ್ಷ್ಮಿ ಇರ್ತಾಳೆ, ದಾರಿದ್ರ್ಯ ಇರೋದಿಲ್ಲ ಅಂತ. ನಿಮ್ಮ ಅಡುಗೆ ಮನೆಯಲ್ಲಿ ದಿನಸಿ ಪದಾರ್ಥಗಳು ಖಾಲಿ ಆದ್ರೂನು ನಿಮ್ಗೆ ತರೋದಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಅಲ್ಲಿ ದಾರಿದ್ರ್ಯವಿದೆ ಅಂತಾನೆ ಅರ್ಥ. ಯಾಕಂದ್ರೆ ಮುಖ್ಯವಾಗಿ ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಆಹಾರ ಪದಾರ್ಥಗಳ ಕೊರತೆ ಯಾವತ್ತೂ ಕೂಡ ಆಗ್ಬಾರ್ದು. ಅದೇನಾದ್ರೂ ಆತರ ಆಗ್ತಾ ಇದೆ ಅಂದ್ರೆ ಸ್ವಲ್ಪ ಎಚ್ಚೆತ್ಕೊಂಡು ನೀವು ಅಡುಗೆ ಮನೆಯೆಲ್ಲ ಶುಭ್ರವಾಗಿಟ್ಕೊಂಡು, ನೀವು ಉಪಯೋಗಿಸುವಂತ ಡಬ್ಬಗಳನ್ನೆಲ್ಲ ಶುಭ್ರವಾಗಿಟ್ಕೊಂಡು, ರೇಷನ್ ಖಾಲಿ ಆಗ್ತಾ ಇದೆ ಅಂದ ತಕ್ಷಣನೇ ತಂದಿಟ್ಕೊಬಿಡಿ. ಅದ್ರಲ್ಲೂ ಮೇಜರ್ ಆಗಿ ಹೇಳ್ಬೇಕು ಅಂದ್ರೆ ಉಪ್ಪು ಖಾಲಿ ಆಗ್ಬಾರ್ದು. ಉಪ್ಪು ಸ್ವಲ್ಪ ಇದೆ ಅನ್ನುವಾಗ್ಲೇ ತಂದ್ಕೋಬೇಕು. ಅಕ್ಕಿ, ರಾಗಿ ಹಿಟ್ಟು ಅದು ಕೂಡ ಅಷ್ಟೇ ಸ್ವಲ್ಪ ಇದೆ ಅನ್ನುವಾಗ್ಲೇ ತಂದ್ಕೋಬೇಕು. ಹಾಗೆ ಸಾಸಿವೆ ಖಾಲಿ ಆಗ್ಬಾರ್ದು, ಅರಿಶಿನ ಕೂಡ ಖಾಲಿ ಆಗ್ಬಾರ್ದು, ಹುಣಸೆಹಣ್ಣು ಖಾಲಿ ಆಗ್ಬಾರ್ದು. ಇವೆಲ್ಲವೂ ಲಕ್ಷ್ಮೀ ಸ್ವರೂಪವಾದಂಥದ್ದು. ಇನ್ನ ಏಲಕ್ಕಿ, ಚಕ್ಕೆ, ಲವಂಗ, ಮಸಾಲ ಪದಾರ್ಥಗಳೇನಿದೆ ನೋಡಿ, ಅದು ಕೂಡ ಲಕ್ಷ್ಮೀ ಸ್ವರೂಪ. ಇದೆಲ್ಲ ಅಡುಗೆ ಮನೆಯಲ್ಲಿ ಇತ್ತು ಅಂದ್ರೆ ಲಕ್ಷ್ಮಿ ಇರ್ತಾಳೆ ಅಂತ ನಮ್ಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಹೀಗಿರ್ಬೇಕಾದ್ರೆ ಅಡುಗೆ ಮನೆ ಅನ್ನೋದು ಸಮೃದ್ಧವಾಗಿರ್ಬೇಕು. ಮತ್ತೆ ಬೆಳಗ್ಗೆ ಎದ್ದ ತಕ್ಷಣನೇ ಮುಖ್ಯವಾಗಿ ನಾವು ಫಸ್ಟ್ ಹೋಗೋದೇ ಹೆಣ್ಮಕ್ಳು ಅಡುಗೆ ಮನೆಗೆ ಹೋಗೋದು. ಅಡುಗೆ ಮನೆಗೆ ಹೋಗಿ ಏನ್ ಕೆಲಸ ಇದೆ ಏನು ಅಂತ ಬೇಗ ಬೇಗ ಚುರುಕಾಗಿ ನಾವು ಮಾಡ್ತೀವಿ. ಯಾಕಂದ್ರೆ ಸರಿಯಾದ ಟೈಮಿಗೆ ಮನೆಯಲ್ಲಿ ಗಂಡ ಮಕ್ಕಳನ್ನ ಕಳಿಸ್ಬೇಕಾಗಿರತ್ತೆ. ನಾವು ಈ ವಸ್ತುವನ್ನ ಮುಟ್ಟೋದನ್ನ ನಾವು ಮರಿಬೋದು, ಆದ್ರೆ ಪ್ರತಿದಿನ ನೀವು ಇದನ್ನ ಜ್ಞಾಪಕ ಮಾಡ್ಕೊಂಡು ಇದನ್ನ ಮುಟ್ಟಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಸ್ಟವ್ ಎಲ್ಲ ಕ್ಲೀನ್ ಆಗಿ ಇಟ್ಕೋಬೇಕು. ಸ್ಟವ್ ಅನ್ನೋದು ಏನಿದೆ, ಒಲೆ, ಅದು ಅಗ್ನಿ, ಅಗ್ನಿ ದೇವನನ್ನ ನಮಸ್ಕರಿಸ್ಕೊಳ್ಬೇಕು. ಹಂಗಾಗಿ ಸ್ಟವ್ ಎಲ್ಲ ಕ್ಲೀನ್ ಆಗಿದ್ದಷ್ಟು ಒಳ್ಳೇದು. ಆದ್ರೆ ಫಸ್ಟ್ ಬಂದು ನಾವು ಸ್ಟವ್ನ ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು ಅಂತ ಶಾಸ್ತ್ರದಲ್ಲಿ ಇಲ್ಲ ಸ್ನೇಹಿತರೆ. ನೀವು ಬೆಳಗ್ಗೆ ಎದ್ದು ಮುಖ ತೊಳ್ಕೊಂಡು ಬ್ರಷ್ ಮಾಡಿ ಕೈಕಾಲುಗಳನ್ನ ತೊಳ್ಕೊಂಡು ಏನು ನೀವು ಸ್ನಾನ ಮಾಡ್ಕೊಂಡೇ ಬೇಕಂತೇನಿಲ್ಲ. ಬಂದ ತಕ್ಷಣನೇ ನೀವು ಫಸ್ಟ್ ಮುಟ್ಬೇಕಾಗಿರುವ ಒಂದು ವಸ್ತು ಅಂದ್ರೆ ಕಲ್ಲುಪ್ಪು ಸ್ನೇಹಿತರೆ. ಉಪ್ಪಿನ ಒಳಗಡೆ ಮುಟ್ಟಿನೇ ನೀವು ನಮಸ್ಕಾರ ಮಾಡ್ಕೋಬೇಕಂತ ಎಲ್ಲ, ಜಾಡಿ ಇದನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ರು ಸಾಕು ಸ್ನೇಹಿತರೆ. ಈ ಉಪ್ಪಿನ ಜಾಡಿನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ವಿ ಅಂದ್ರೆ ಸಾಕ್ಷಾತ್ ಲಕ್ಷ್ಮಿಗೆ ನಾವು ನಮಸ್ಕಾರ ಮಾಡ್ಕೊಂಡಂಗೆ. ಕಲ್ಲುಪ್ಪಲ್ಲಿ ಲಕ್ಷ್ಮೀ ದೇವಿ ಇರ್ತಾಳೆ. ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ನಾವು ಉಪ್ಪನ್ನೇ ಮುಟ್ತಾ ಇದೀವಿ ಅಂತಂದ್ರೆ ಅಲ್ಲಿ ನಮ್ಗೆಲ್ಲ ಇಡೀ ದಿನ ಒಳಿತಾಗತ್ತೆ, ಶುಭವಾಗತ್ತೆ ಅಂತ ನಮ್ಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಯಾಕಂದ್ರೆ ಉಪ್ಪಿಗೆ ಅಂತ ಒಂದು ಪ್ರಾಧಾನ್ಯತೆ ಇದೆ. ಉಪ್ಪು ಲಕ್ಷ್ಮಿ ಸ್ವರೂಪವಾದಂತದ್ದು. ಉಪ್ಪಿಗೆ ಮನೆಯಲ್ಲಿ ಒಂದು ಉಪ್ಪಿನ ಕೊರತೆನ ಆಯ್ತು ಅಂದ್ರೆ ತುಂಬಾ ಕಷ್ಟಗಳು ಬಂದ್ಬಿಡುತ್ತೆ. ಹಾಗಾಗಿ ಪ್ರತಿನಿತ್ಯ ನಾವು ಉಪ್ಪಿನ ಬಗ್ಗೆ ಗಮನಿಸ್ತಾ ಇರ್ಬೇಕು. ಈ ಉಪ್ಪಿಗೆ ಸ್ನಾನ ಮಾಡ್ಕೊಂಡು ಮಡಿಯಾಗಿದ್ದೇ ಮುಟ್ಟಬೇಕು ಅಂತ ಏನಿಲ್ಲ. ಕೈಕಾಲ್ ಮುಖ ತೊಳ್ಕೊಂಡು ಬಂದು ಮುಟ್ಟಿದ್ರು ಕೂಡ ಯಾವುದೇ ರೀತಿ ತೊಂದರೆ ಇಲ್ಲ. ಉಪ್ಪನ್ನ ಬಂದು ನಮಸ್ಕಾರ ಮಾಡ್ಕೊಂಡಾದ್ಮೇಲೆ ನೀವು ತಕ್ಷಣನೇ ನಿಮ್ಮ ಸ್ಟವ್ನ ಆನ್ ಮಾಡಿದಾಗ ಹಾಲನ್ನ ಕಾಯೋದಿಕ್ಕಿಡಿ. ಬೆಳಗ್ಗೆ ಒಂದು ಹಾಲು ಕಾಯೋದಿಕ್ಕಿಟ್ಟು ಆಮೇಲೆ ನೀವು ನೆಕ್ಸ್ಟ್ ಇನ್ನೇನೇನ್ ಕೆಲಸ ಇರುತ್ತೆ ಅದನ್ನ ನೀವು ಮಾಡ್ಕೊಳ್ಬಹುದು. ಕಾಫಿ ಟೀ ಕುಡಿಯುವಂತ ಅಭ್ಯಾಸ ಕೆಲವರಿಗೆ ಇರಲ್ಲ, ಅವರೆಲ್ಲ ಹಾಲನ್ನೇ ಕಾಯಿಸ್ಬೇಕು ಅಂತ ಏನಿಲ್ಲ. ಆದ್ರೆ ಉಪ್ಪಿಗೆ ಮತ್ತೆ ಸ್ಟವ್ಗೆ ನೀವು ನಮಸ್ಕಾರ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಅರಿಶಿನ ಪುಡಿಗೂ ನಮಸ್ಕಾರ ಮಾಡ್ಕೊಳ್ಬಹುದು. ಆದ್ರೆ ಫಸ್ಟ್ ನೀವು ಉಪ್ಪಿಗೆ ನಮಸ್ಕಾರ ಮಾಡ್ಕೊಂತ ಹೋಗಿ. ಹಾಗೆ ನಿಮ್ಗೆ ಏನಾದ್ರು ತುಂಬಾನೇ ಆರ್ಥಿಕ ಸಮಸ್ಯೆ ಇದೆ, ಧಾನ್ಯದ ಸಮಸ್ಯೆ ಇದೆ, ಹಣಕಾಸಿನ ಸಮಸ್ಯೆ ಇದೆ, ಮನೆಯಲ್ಲಿ ದಾರಿದ್ರ್ಯವಿದೆ, ಕಷ್ಟ ತಪ್ತಾ ಇಲ್ಲ ಅಂದ್ರೆ ಸ್ನೇಹಿತರೆ, ಬೆಳಗ್ಗೆ ಎದ್ದ ತಕ್ಷಣನೇ ಸ್ನೇಹಿತರೆ 48 ದಿನ ನೀವು ಉಪ್ಪಿನ ಡಬ್ಬದಲ್ಲಿ ಒಂದು ಬಟ್ಟೆನ ಅಥವಾ ಒಂದು ಕವರ್ ಇಟ್ಕೊಳ್ಳಿ. ಯಾಕಂದ್ರೆ ಬಟ್ಟೆ ಇಟ್ಟರು ಕೂಡ ಆ ಕಾಯಿನ್ಗಳು ತುಕ್ಕಿಡಿಯುವಂತ ಸಾಧ್ಯತೆ ಇರುತ್ತೆ. ಇಲ್ಲಾಂದ್ರೆ ಉಪ್ಪಿನ ಡಬ್ಬದಲ್ಲಿ, ಉಪ್ಪಿನ ಜಾಡಿಯಲ್ಲಿ ನೀವು ಒಂದು ಕವರ್ ಅಥವಾ ಒಂದು ಬಟ್ಲು ಏನಾದ್ರೂ ಒಂದು ಇಟ್ಕೊಳ್ಳಿ, ಒಂದು ಗಾಜಿನ ಬೋಲು ಏನಾದ್ರೂ ಒಂದು ಇಟ್ಕೊಳ್ಳಿ, ಇಲ್ಲ ಒಂದು ಕವರ್ನ ಇಟ್ಕೊಂಡ್ರು ಕೂಡ ಓಕೆ. ಪ್ರತಿದಿನ ಒಂದೊಂದು ರೂಪಾಯಿ ಕಾಯಿನು 48 ದಿನಗಳ ಕಾಲ ನೀವು ಉಪ್ಪಿನ ಡಬ್ಬಕ್ಕೆ ಹಾಕೊಂತ ಬನ್ನಿ ಸ್ನೇಹಿತರೆ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಕಾಯಿನ್ ತೆಗೆದ್ಬಿಟ್ಟು ಉಪ್ಪಿನ ಡಬ್ಬಕ್ಕೆ ಹಾಕ್ಬಿಡಿ. ಕವರ್ ಒಳಗಡೆ ಹಾಕಿ ಉಪ್ಪಿನ ಡಬ್ಬದೊಳಗಡೆ ಇಟ್ಬಿಡಿ ಸ್ನೇಹಿತರೆ. ಈ ತರ ಮಾಡ್ತಾ ಬನ್ನಿ, ನೀವು ನೋಡ್ತಾನೇ ಹೋಗಿ ಸ್ನೇಹಿತರೆ. ದಿನ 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 ನಿಮ್ಗೆ ಹಣ ವೃದ್ಧಿ ಆಗ್ತಾ ಹೋಗುತ್ತೆ. ಹಣ ಹೇಗ ಒಂದು ಬಂದ್ ಸೇರುತ್ತೆ, ಏನೋ ಒಂದು ಮೂಲದಲ್ಲಿ ಹಣ ನಿಮ್ಗೆ ಸೇರ್ತಾ ಹೋಗುತ್ತೆ. ತುಂಬಾ ಕಷ್ಟ ಪಡ್ತಾ ಇರ್ತೀರ ಜೀವನದಲ್ಲಿ, ಹೆಂಗಪ್ಪ ಕಷ್ಟಗಳನ್ನ ಸಾಲ್ವ್ ಮಾಡ್ಕೊಳ್ಳೋದಂತಾನೆ ಗೊತ್ತಾಗ್ತಾರಲ್ಲ, ಹಂಗಿರುತ್ತೆ. ಬಾಡಿಗೆ ಮನೆಯಲ್ಲಿದ್ರೆ ಬಾಡಿಗೆ ಕಟ್ಟೋದಕ್ಕಾಗ್ತಾರಲ್ಲ, ಇಲ್ಲ ಏನೋ ಒಂದ್ ಸಾಲ ಕಮಿಟ್ಮೆಂಟ್ ಮಾಡ್ಕೊಂಡ್ಬಿಟ್ಟಿರ್ತೀರ, ಲೋನ್ಗಳು ಮಾಡ್ಕೊಂಡಿರ್ತೀರ, ಲೋನ್ಗಳು ಕಟ್ಟಕ್ ಆಗ್ತಾ ಇರಲ್ಲ, ಬಹಳ ಮಾನಸಿಕ ಹಿಂಸೆ ಅನುಭವಿಸ್ತಾ ಇರ್ತೀರ. ಹಿಂಗ್ ದುಡಿದು ತಂದಿರ್ತೀರ ಹಣನ, ಅದೇನೋ ಒಂದು ಖರ್ಚಾಗ್ಬಿಡುತ್ತೆ. ಈ ಕಮಿಟ್ಮೆಂಟ್ಗಳು ಏನಿರುತ್ತೆ ಜೀವನದಲ್ಲಿ ಅವನ್ನೆಲ್ಲ ನಿಮಗೆ ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಆಗ್ತಾ ಇರೋದಿಲ್ಲ. ಹೀಗಿರ್ಬೇಕಾದ್ರೆ ಈ ತರ ಒಂದು ದಿನ ಒಂದೊಂದ್ ರೂಪಾಯಿ ಒಂದೊಂದ್ ರೂಪಾಯಿ ಅಂತ 48 ದಿನಗಳ ಕಾಲ ನೀವು ಉಪ್ಪಿನ ಡಬ್ಬದಲ್ಲಿ ಹಾಕೊಂಡ್ ಬರ್ಬೇಕು ಸ್ನೇಹಿತರೆ. ಸಂಕಲ್ಪ ಮಾಡ್ಕೊಂಡು ಹಾಕೊಂಡ್ ಬನ್ನಿ.
ಇದನ್ನ ನಾನು ನನ್ನ ಹಣಕಾಸಿನ ಸಮಸ್ಯೆಗೋಸ್ಕರ ಮಾಡ್ಕೋತಾ ಇರೋದು. 48 ದಿನಗಳ ಕಾಲ 48 ಕಾಯಿನನ್ನ ಹಾಕ್ತಾ ಇದ್ದೀನಿ. ಲಕ್ಷ್ಮೀ ದೇವಿ, ನೀನ್ ನಮ್ಮ ಮನೇಲಿ ಬರ್ಬೇಕು ತಾಯಿ, ಬಂದು ನೀನ್ ನಮ್ಮ ಮನೇಲಿ ಯಾವಾಗ್ಲೂ ನೆಲೆಸ್ಬೇಕು ತಾಯಿ ಅಂತ ಹೇಳ್ಬಿಟ್ಟು 48 ದಿನ ಈ ಕಾಯಿನ ಉಪ್ಪಿನ ಒಳಗಡೆ ಹಾಕೊಂತ ಬನ್ನಿ ಸ್ನೇಹಿತರೆ. 48 ದಿನ ಆದ್ಮೇಲೆ ಈ ಕಾಯಿನನ್ನೆಲ್ಲ ತೆಗೆದ್ಬಿಟ್ಟು ದೇವರ ಕೋಣೆಯಲ್ಲಿ ಇಡ್ಬೇಕು ಸ್ನೇಹಿತರೆ. ದೇವರ ಕೋಣೆಯಲ್ಲಿ ಇಟ್ಟು ಏನಾದ್ರೂ ಒಂದು ನೈವೇದ್ಯ ಮಾಡಿ ಅಮ್ಮನವ್ರನ್ನ ತೃಪ್ತಿಪಡಿಸಿ ಅನಂತರ 48 ಕಾಯಿನ ಒಂದು ಕೆಂಪು ಬಟ್ಟೆಗೆ ಹಾಕ್ಬಿಟ್ಟು ಕಟ್ಟಿಬಿಟ್ಟು ಸ್ನೇಹಿತರೆ ನಿಮ್ಮ ಬೀರುವಲ್ಲಿ ಇಟ್ಕೊಂಡ್ ಬಿಡಿ ಸ್ನೇಹಿತರೆ. ಈ ರೀತಿ ಮಾಡಿ ಎಷ್ಟು ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ ಅಂದ್ರೆ ಸ್ನೇಹಿತರೆ ನೀವು ಆಶ್ಚರ್ಯ ಪಡ್ತೀರಾ. ಶ್ರೀಮಂತಿಕೆಯ ಗುಟ್ಟು ಇದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಉಪ್ಪಿನಲ್ಲಿ ಈ ಕಾಯಿನನ್ನ ಇಟ್ಟು ಅದಕ್ಕೆ ಎಷ್ಟೊಂದು ಶಕ್ತಿ ಬಂದಿರುತ್ತೆ, ಧನಾಕರ್ಷಣೆ ಮಾಡುವ ಶಕ್ತಿ ಬಂದಿರುತ್ತೆ, ಹಣ ವೃದ್ಧಿ ಆಗ್ತಾ ಇರುತ್ತೆ. ಅಷ್ಟು ನಿಮ್ಮ ಮನೆಯಲ್ಲಿ ಹೇಗೋ ನಿಮ್ ಕೈಯಲ್ಲಿ ಸಂಪಾದನೆ ಬರುತ್ತೆ, ಏನೋ ಒಂದು ಒಳ್ಳೇದಾಗುತ್ತೆ. ಮಾಡೋ ಕೆಲಸದಲ್ಲಿ ಪ್ರಮೋಷನ್ಗಳ ಮೇಲೆ ಪ್ರಮೋಷನ್ ಸಿಗ್ಬೋದು. ಬಿಸ್ನೆಸ್ ಮಾಡ್ತಾ ಇದ್ದೀರಾ, ವ್ಯಾಪಾರ ಮಾಡ್ತಾ ಇದ್ದೀರಾ ಅಂದ್ರೆ ವ್ಯಾಪಾರಗಳು ನಿಮ್ಗೆ ವಿಪರೀತವಾದಂತ ಲಾಭಗಳನ್ನ ತಂದು ಕೊಡ್ಬೋದು ಸ್ನೇಹಿತರೆ. ಶೀಘ್ರವಾಗಿ ಶ್ರೀಮಂತಿಕೆಯ ಬದುಕು ನಿಮ್ಮದಾಗುತ್ತೆ ಸ್ನೇಹಿತರೆ. 48 ದಿನ ನೀವು ಇದೇ ಪ್ರಕಾರದಲ್ಲಿ ನೀವು ಕಾಯಿನ್ಗಳನ್ನ ಮಾಡ್ಕೊಬನ್ನಿ. ಪ್ರತಿನಿತ್ಯ ನೀವು ಎದ್ದ ತಕ್ಷಣನೇ ಕೈಕಾಲು ಮುಖ ತೊಳಿತಿರೋ ಅಥವಾ ಸ್ನಾನ ಮಾಡ್ಕೋತಿರೋ ಏನ್ ಮಾಡ್ತಿರೋ, ಫಸ್ಟ್ ಅಡುಗೆ ಮನೆಗೆ ಬಂದ ತಕ್ಷಣ ಉಪ್ಪಿನ ಡಬ್ಬಕ್ಕೆ ನಮಸ್ಕಾರ ಮಾಡ್ಕೊಳ್ಳಿ, ಕಾಯಿನನ್ನ ಹಾಕಿ. ಹಿಂಗೆ ಮಾಡಿ ಸ್ನೇಹಿತರೆ, ನೀವು ಆಶ್ಚರ್ಯ ಪಡ್ತೀರಾ. 48 ದಿನ ಆದ್ಮೇಲೆ ಕಾಯಿನ ತೆಗೆದು ಪೂಜೆ ಮಾಡಿ, ಲಕ್ಷ್ಮೀ ದೇವಿಗೆ ಒಂದಿಷ್ಟು ಹೂವ ಎಲ್ಲ ಇಟ್ಟು ದೀಪಾರಾಧನೆ ಮಾಡಿ, ಆ ಕಾಯಿನಿಗೂ ಕೂಡ ಅದೇನ್ ಬಟ್ಟೆ ಕೆಂಪು ಬಟ್ಟೆಯಲ್ಲಿ ಕಟ್ಬಿಟ್ಟು ಅದಕ್ಕೂ ಸ್ವಲ್ಪ ಧೂಪ ದೀಪ ಎಲ್ಲ ಮಾಡ್ಬಿಟ್ಟು ಒಂದ್ ಏನಾದ್ರು ಲಕ್ಷ್ಮೀ ದೇವಿ ನೈವೇದ್ಯ ಬೆಲ್ಲ ಏನಾದ್ರು ನೈವೇದ್ಯ ಮಾಡಿ ಆಮೇಲೆ ಬೀರಿಗೆ ಇಟ್ಕೊಳ್ಳೋದು ಸುಲಭವಾದಂತಹ ಒಂದು ಪರಿಹಾರ. ದಿನ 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 ನಿಮ್ಗೆ ಯಾವ್ದಾದ್ರೂ ರೀತಿಯಲ್ಲಿ ದುಡ್ಡು ಬರ್ತಾನೆ ಹೋಗುತ್ತೆ ಹೊರತು ಹಣ ಲಾಸ್ ಆಯ್ತು, ದುಡ್ಡು ಖರ್ಚಾಯ್ತು, ವ್ಯಯ ಆಯ್ತು, ಅನಾವಶ್ಯಕ ಖರ್ಚಾಯ್ತು, ದುಡ್ಡು ಬರ್ತಾ ಇಲ್ಲ, ವ್ಯಾಪಾರ ಲಾಸ್ ಆಗಿದೆ, ಕೆಲಸ ಇಲ್ಲದೆ ಕೈಯಲ್ಲಿ ಕೂತ್ಬಿಟ್ಟಿದೀನಿ ಅನ್ನೋ ಒಂದು ಪರಿಸ್ಥಿತಿ ನಿಮ್ಮ ಜೀವನದಲ್ಲಿ ಬರೋದೇ ಇಲ್ಲ ಇನ್ ಮುಂದೆ. ಇನ್ ಮುಂದೆ ಎಲ್ಲ ಆಗೋದೆಲ್ಲ ಒಳಿತೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಉಪಯುಕ್ತ ಆಗಿದೆ ಅನ್ಕೋತೀನಿ. ವಿಡಿಯೋ ಉಪಯುಕ್ತ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.